ನಮಸ್ಕಾರ ಫ್ರೆಂಡ್ಸ್, ಎಲ್ರಿಗೂ ಗುಡ್ ನ್ಯೂಸ್. ಮಹಿಳೆಯರಿಗೆ ಬಂಪರ್ ಪ್ರೈಸ್. ಬನ್ನಿ ಅದೇನು ಅಂತ ನೋಡೋಣ ಅಂತ. ತುಂಬ ಖುಷಿ ಕೊಡುವಂಥ ವಿಚಾರನ ಇದು. ಮಹಿಳೆಯರಿಗೆ ಮನೆಯಲ್ಲೇ ಇದ್ದು ಏನು ಮಾಡೋದು ಅಂತ ಥಿಂಕ್ ಮಾಡೋರಿಗೆ ತುಂಬ ಒಳ್ಳೆಯ ಮಾಹಿತಿನೇ ಕೊಟ್ಟಿದ್ದಾರೆ ಸರ್ಕಾರದಿಂದ. ಅದೇನು ಎತ್ತ ಅಂತ ನೋಡ್ಕೊಂಡು ಬರೋಣ. ಸಾಮಾನ್ಯವಾಗಿ ಪಟ್ಟಣದ ಭಾಗದಲ್ಲಿ ಇರುವಂತಹ ಮದುವೆ ಆಗಿರುವ ಮಹಿಳೆಯರು ಹೊರಗೆ ಹೋಗಿ ಕಚೇರಿಯಲ್ಲಿ ಅಥವಾ ಎಲ್ಲೋ ಹೋಗಿ ಆ ಕೆಲಸ ಮಾಡ್ತಾರೆ. ಬಟ್ ಹಳ್ಳಿಗಳಲ್ಲಿ ಇರುವಂಥ ಮಹಿಳೆಯರಿಗೆ ಮನೆಯಲ್ಲೇ ಇದ್ದು ಇದ್ದು ಕೆಲಸ ಇಲ್ಲದೆ ಪಾಪ ಏನು ಮಾಡೋದು ಅಂತ ದೋಚದೆ ಮನೆಯಲ್ಲೇ ಇರುವಂತಹ ಮಹಿಳೆಯರಿಗೆ ಇವತ್ತಿನ ಒಂದು ಸರ್ಕಾರ ತುಂಬ ಖುಷಿ ಕೊಡೋಂಥ ಒಂದು ದೊಡ್ಡ ಕೆಲಸನೇ ಕೊಟ್ಟಿದೆ. ಅದೇ ಇಂತಹ ಮಹಿಳೆಯರಿಗೆ ಕೂಡ ಸ್ವಾವಲಂಬನೆ ಜೀವನ ನಡೆಸಲು ಇದೀಗ ಉಚಿತ ಹೊಲಿಗೆ ಯಂತ್ರವನ್ನು ವಿತರಣೆ ಮಾಡಲು ಸರ್ಕಾರ ಹೊಸ ಯೋಜನೆ ಜಾರಿಗೆ ತಂದಿದೆ. ಅಂದರೆ ಮನೆಯಲ್ಲೇ ಇದ್ದು ಮನೆಯಲ್ಲೇ ಇರ್ತಾರಲ್ವ ಹೆಣ್ಮಕ್ಳು, ಅಂಥವರಿಗೆ ಉಚಿತ ಯಂತ್ರವನ್ನು ಕೊಟ್ಟು ತಮ್ಮ ಜೀವನವನ್ನು ತಾವೇ ಸಾಗಿಸಿಕೊಳ್ಳುವ ಒಂದು ಉದ್ದೇಶದಿಂದ ಸರ್ಕಾರ ಒಂದು ಜಾರಿಗೆ ತಂದಿದೆ. ಕೋಲಾರ ಹಾಗೂ ವಿಜಯಪುರ ಜಿಲ್ಲಾ ಪಂಚಾಯತ್ ವತಿಯಿಂದ ಈ ಯೋಜನೆಯನ್ನು ಜಾರಿಗೆ ತರಲಾಗಿದೆ. ಸರ್ಕಾರಿ ಕೆಲಸವನ್ನು ಮಾಡುತ್ತಿರುವಂತಹ ಮಹಿಳೆಯರನ್ನು ಅಂದರೆ ಅವರು ಗೌರ್ಮೆಂಟ್ ಜಾಬದಲ್ಲಿ ಇರ್ತಾರಲ್ವ, ಅಂಥವರಿಗೆ ಹೊರತುಪಡಿಸಿ ಇನ್ನು ಉಳುಕಿದ ಅಂತಹ ಮಹಿಳೆಯರಿಗೆ ಉಚಿತ ಹೊಲಿಗೆ ಯಂತ್ರವನ್ನು ನೀಡಲಾಗುವುದು. ಆನ್ಲೈನ್ ಮೂಲಕನೂ ಅರ್ಜಿ ಸಲ್ಲಿಸಬಹುದು. ಆನ್ಲೈನಿಗೆ ಅರ್ಜಿ ಸಲ್ಲಿಸಬೇಕಾದಂಥ ಡಾಕ್ಯುಮೆಂಟ್ಸ್ ಏನಪ್ಪ ಅಂತಂದರೆ ಸರ್ಟಿಫಿಕೇಟ್ ಅಂತ ಇರುತ್ತೆ ಅಲ್ವಾ, ನಾವು ಕಲ್ತಿರೋದಕ್ಕೆ ಸಾಕ್ಷಿ ಸರ್ಟಿಫಿಕೇಟು, ಆಧಾರ್ ಕಾರ್ಡು ಮತ್ತು ವೋಟರ್ ID, ration card ಇದೆಲ್ಲನೂ ತಗೊಂಡೋಗಿ ನಾವು ಅರ್ಜಿ ಸಲ್ಲಿಸಬೇಕಾಗುತ್ತೆ. ಆವಾಗ ನಮಗೆ ಹೊಲಿಗೆ ಯಂತ್ರನೂ ಆರಾಮಾಗಿ ಕೊಡ್ತಾರೆ. ನೋಡ್ತಾ ಇರ್ಬೋದು, ತುಂಬ ಖುಷಿ ಕೊಡೋಂಥ ವಿಚಾರನೇ. ಸರ್ಟಿಫಿಕೇಟ್ ಇಲ್ಲಾಂದ್ರೂ ನಡೆಯುತ್ತೆ, ಯಾಕಂದರೆ ನಾವು ಕಲಿಬೇಕಲ್ವ, ಇನ್ನು ತುಂಬ ಹೆಲ್ಪ್ ಮಾಡಿದೆ. ಒಂದು ಖುಷಿಯಾಗುತ್ತೆ. ನಾವು ಅದನ್ನು ಉಪಯೋಗ ಮಾಡಬೇಕಾಗುತ್ತೆ, ಉಪಯೋಗ ಮಾಡ್ಕೋಬೇಕಾಗುತ್ತೆ. ಮಹಿಳೆಯರು ಮನೆಯಲ್ಲೇ ಇದ್ದು ಈ ಥರ ಒಂದು ಯೋಜನೆಗಳನ್ನು ನಾವು ಒಂದು ಬಳಸ್ಕೋಬೇಕಾಗುತ್ತೆ. ಕೇವಲ ಹೊಲಿಗೆ ಯಂತ್ರವನ್ನು ಬಳಸುವಂತಹ ವ್ಯಕ್ತಿಗಳು ಅಥವಾ ಮಹಿಳೆಯರು ಮಾತ್ರವಲ್ಲದೆ ಕ್ಷೌರಿಕ ಹಾಗೂ ದೋಬಿ ಕೆಲಸವನ್ನು ಮಾಡುವಂತಹ ವ್ಯಕ್ತಿಗಳನ್ನು ಕೂಡ ತಮ್ಮ ಉಪಕರಣಗಳನ್ನು ಉಚಿತವಾಗಿ ಈ ಯೋಜನೆಯನ್ನು ಬಳಸಿಕೊಳ್ಳುವ ಮೂಲಕ, ಅಂದರೆ ಮಹಿಳೆಯರು ಅಷ್ಟೇ ಅಲ್ಲ, ದೋಬಿ ಕೆಲಸ ಮಾಡುವವರು, ಕ್ಷೌರಿಕ ಕೆಲಸ ಮಾಡುವವರು ಅಂಥವ್ರು ಕೂಡ ಈ ಅರ್ಜಿಯನ್ನು ಸಲ್ಲಿಸಬಹುದು. ಮನೆಯಲ್ಲಿ ಯಾರಾದರೂ ಗೌರ್ಮೆಂಟ್ ಜಾಬು ಆ ಥರ ಏನೂ ಇರಬಾರ್ದು. ಅಂದರೆ ಇದ್ರೂ ಕೂಡ ರೇಷನ್ ಕಾರ್ಡು ಬೇರೆ ಬೇರೆ ಇರಬೇಕು. ಆವಾಗ ಮಾತ್ರ ಅರ್ಜಿ ಸಲ್ಲಿಸಿದರೆ ನಿಮಗೆ ಸಕ್ಸಸ್ ಅನ್ನೋದು ಕಾಣುತ್ತೆ. BPL card, ration card ಹೇಳಿದ್ನಿ ಅಲ್ವಾ, 18ರಿಂದ 55 ವರ್ಷದ ಒಳಗೆ ಇರುವಂತಹ ಮಹಿಳೆಯರಿಗೆ ಅರ್ಜಿ ಸಲ್ಲಿಸಿದ್ರೆ ಗ್ಯಾರಂಟಿ ಯೋಜನೆಯನ್ನು ನೀಡಲಾಗುವುದು.
Anything left in this town. If I said the things you want me to, might lead to someone else but you.